ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಾಣದ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಕಿವಿ ಮಾತು ಹೇಳೋದ್ರ ಜೊತೆಗೆ ಒಂದು ಒಂದು ಒಳ್ಳೆಯ ಸಂದೇಶವನ್ನು ಗಮನಕ್ಕೆ ತರಕತ್ತೀವಿ. ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಏನಾಗ್ಯದ ಅಂತಂದ್ರೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಮತ್ತು ಐವತ್ತು ವರ್ಷದ ಒಳಗಿರ್ತಕ್ಕಂಥವ್ರಿಗೆ ದೇವದುರ್ಗ ತಾಲೂಕು ಮತ್ತು ಅರಕೇರಿ ತಾಲೂಕು ಏನಪ್ಪ ಅಂತಂದ್ರ ಕನಿಷ್ಠ ಒಂದು ಎಂಟು ಸಾವಿರ ಜನಕ್ಕೆ ಏನಪ್ಪ ಅಂತಂದ್ರೆ ಇವತ್ತ ಸಂಧ್ಯಾ ಸುರಕ್ಷಾ ಯೋಜನೆ ಏನಪ್ಪ ಅಂತಂದ್ರ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಕನಿಷ್ಠ ಸಲ ಏನಪ್ಪ ನಾವು ಮೌಖಿಕವಾಗಿ ನಾಡ ತಹಸೀಲ್ದಾರರಿಗೆ ಹೇಳಿದ್ದೀವಿ, ಈ ತರ ಮಾಡಬೇಡ್ರಿ ನೀವು, ಸರ್ಕಾರಕ್ಕೆ ಏನಪ್ಪ ನೀವು ಅನ್ಯಾಯ ಮಾಡಿದಂಗೆ ಆಗ್ತದ, ತನ್ನ ಸರ್ಕಾರದ ಜೊತೆ ಏನಪ್ಪ ಸರ್ಕಾರದ ಹಣನ ಲೂಟಿ ಮಾಡಕತ್ತೀರಿ ನೀವು ಅಂತಕ್ಕಂಥದ್ದು ಮಾತು ಹೇಳಿದ್ರು ಸಹ ಅವರು ಯಾವುದೇ ರೀತಿಯ ನಮ್ಮ ಒಂದು ಕಿವಿ ಮಾತನ್ನು ಕೇಳಾರ್ದೇ ಒಬ್ಬೊಬ್ಬರಿಗೆ ಏನಪ್ಪ ಅಂದ್ರೆ ಹತ್ತತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿಗಳು ಇಸ್ಕೊಂಡು ಮತ್ತು ಈ ಹದಿನೆಂಟರಿಂದ ಇಪ್ಪತ್ತು ವರ್ಷ, ಇಪ್ಪತ್ತೈದು, ಮೂವತ್ತು ವರ್ಷ, ನಲ್ವತ್ತು ವರ್ಷ ಒಳಗಿರ್ತಕ್ಕಂಥ ಎಲ್ಲರಿಗೆ ಇವತ್ತ ಸಂಧ್ಯಾ ಸುರಕ್ಷೆಯನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮಲ್ಲಿ ಏನಪ್ಪ ಅಂದ್ರೆ ಕೆಲವೊಂದು ದಾಖಲಾತಿಗಳವ ದಾಖಲಾತಿಗಳವ ಮೊನ್ನೆ ತಹಸೀಲ್ದಾರ್ ಸಾಹೇಬರಿಗೆ ನಾವೇನಪ್ಪ ಅಂದ್ರೆ ಈ ದಾಖಲಾತಿ ಕೊಡೋದ್ರ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಕೊಡ್ತೀವಿ. ಈ ಮನವಿ ಪತ್ರದಲ್ಲಿ ಏನಾದಪ್ಪ ಅಂತ ಅಂದ್ರ ಅರಕೇರಿ ತಾಲೂಕಿನಲ್ಲಿ ಕನಿಷ್ಠ ಏನಪ್ಪ ಅಂದ್ರೆ ಒಂದು ಏಳು ಸಾವಿರ ಆಗ್ಯಾವ. ಏಳು ಸಾವಿರ ಏನಪ್ಪ ಅಂದ್ರ ವಯಸ್ಸಾದವರಿಗೆ ಇವತ್ತು ರೊಕ್ಕ ಮುಟ್ತಾ ಇಲ್ಲ. ಇವತ್ತ ವಯಸ್ಸಾದವರಿಗೆ ಸರ್ಕಾರದಿಂದ ರೊಕ್ಕ ಮುಟ್ತಾ ಇಲ್ಲ. ವಯಸ್ಸಾಗದೇ ಇದ್ದವ್ರಿಗೆ ಏನಪ್ಪ ಅಂದ್ರ ಹತ್ತು ಸಾವಿರ ಹದಿನೈದು ಸಾವಿರ ಇಸ್ಕೊಂಡು ಏನಪ್ಪ ಅಂದ್ರ ಸಂಧ್ಯಾ ಸುರಕ್ಷೆ ಮಾಡಿಕೊಡ್ತಕ್ಕಂಥದ್ದು ಬಹಳ ಒಂದು ಇದಾಗ್ಯದ, ನೋವಿನ ಸಂಗತಿ. ಆದ್ರಿಂದ ತಹಸೀಲ್ದಾರ್ ಸಾಹೇಬರು ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಇವರಿಗೆ ಏನಪ್ಪ ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕಂತ ಹೇಳ್ತೀವಿ ನಾವು. ಬರೀ ಅವ್ರನ್ನ ಇದು ಮಾಡೋದು ಅಷ್ಟೇ, ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ಹೂಡೋದ್ರ ಜೊತೆಗೆ ಏನಪ್ಪ ಅಂತಾರೆ ಅವ್ರನ್ನ ತೆಗೆದುಹಾಕ್ಬೇಕು. ಅದೇನಾದ್ರೂ ಮಾಡದಿದ್ದ ಪಕ್ಷದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೆ ಒಂದು ಆಲ್ರೆಡಿ ನಾವು ಮೆಮೊರಂಡಮ್ ಒಂದು ಮನವಿ ಪತ್ರ ನಾವು ಈಗ ಪ್ರತಿಯನ್ನು ಹಾಕಿದ್ದೀವಿ. ಆಮೇಲೆ ಸಂಬಂಧಪಟ್ಟ ಸಚಿವರಿಗೆ ಸಹ ಪ್ರತಿಗಳನ್ನು ಹಾಕಿದ್ದೀವಿ. ನಾವು ಮುಟ್ತಕ್ಕಂಥ ಕೆಲಸ ಮಾಡ್ತೀವಿ. ನೀವು ಮಾಡಲಿಲ್ಲ ಅಂತಂದ್ರೆ ಅದಕ್ಕೆ ನೀವೇ ನೇರ ಹೊಣೆಗಾರರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ತಹಸೀಲ್ದಾರ್ ಸಾಹೇಬರಿಗೆ ಈ ಮನವಿ ಪತ್ರವನ್ನು ನೀಡ್ತೀವಿ. ಮುಂದೆ ಅವರು ಏನು ಕ್ರಮ ತಗೊಂತಾರೆ ಅಂತಕ್ಕಂಥದ್ದು ಹೇಳ್ಬೇಕಾಗಿದೆ.